ನಾಮಿನೇಷನ್ ಡೇಟ್ ನಮ್ಮೆಲ್ಲರ ಹಿರಿಯರ ಸಮ್ಮುಖದಲ್ಲಿ ಯಾವ ಡೇಟ್ ಹೇಳ್ತಾರಲ್ಲ, ಆ ಡೇಟಿನ ಪ್ರಕಾರ ನಾವು ನಾಮಿನೇಷನ್ ಮಾಡ್ತೀವಿ. ಮೋಸ್ಟ್ಲಿ ಆಫ್ಟರ್ ಫಿಫ್ಟೀನ್ ಮಾಡ್ಬೇಕಂತ ಪ್ಲ್ಯಾನಿಂಗ್ ಇದೆ. ಹಿರಿಯರ ಸಲಹೆ ಮೇಲೆ ಮಾಡ್ತೀವಿ.
ಹೆಂಗೈತೆ ಈ ಸಭೆ ಎಲ್ಲ ಮಾಡಕತ್ತೀವಿ?
ಇವಾಗ ನಮ್ಮ ಮಹಾನಗರ ಮತ್ತು ಗ್ರಾಮೀಣ ಪ್ರದೇಶದ ಎಸ್ ಸಿ ಎಸ್ ಟಿ ಸಮಾಜದ ಅಷ್ಟೂರು ಹಿರಿಯರ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಕರೆದಿದ್ದೀವಿ. ಈ ಒಂದು ಸಭೆ ಮುಗಿದ ಮೇಲೆ ತಿರ್ಗಾ ಇವತ್ತು ಕುಂದಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡ್ ಪಿ ವೈಸ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಕಾರ್ಯಕರ್ತರ ಮತ್ತು ನಾಯಕರ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಕೂಡ ಮಾಡ್ತೀವಿ.
ಈಗ ದಿಂಗಾಲೇಶ್ವರ ಶ್ರೀಗಳು ನಾಳೆಯಿಂದ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳಿ, ನೀವು ಎಲೆಕ್ಷನ್ ನಿಲ್ಬೇಕೋ ಬೇಡವೋ ಅಂತ ಹೇಳಿ.
ಅಜ್ಜವರು ಒಬ್ಬರು ಹಿರಿಯರಾದಂಥವ್ರು, ಅದ್ರ ಬಗ್ಗೆ ನಾನು ಸಣ್ಣವನು, ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗ್ತದೆ.
ಒಂದು ವೇಳೆ ಅವ್ರು ಜೋಶಿ ಅವ್ರು ಸೋಲ್ಸೋದೇ ನನ್ನ ಗುರಿ ಅಂತ ಹೇಳಿದಾರೆ ಸರ್, ಅವ್ರನ್ನೇದ್ರ ನೀವು ಹೋಗಿ ಅಪ್ರೋಚ್ ಆಗ್ತೀರಾ?
ಇಲ್ಲ, ಅಜ್ಜಾರ್ ನಿರ್ ನಿರ್ಧಾರ ಏನು ತೊಗೋತಾರೆ ತೊಗೊಲಿ, ಅದ್ರ ಬಗ್ಗೆ ಜಾಸ್ತಿ ನಾ ಏನು ಹೇಳೋದು.
ಅಂದ್ರೆ ಈಗ ಅವ್ರು ಒಂದು ವೇಳೆ ಎಲೆಕ್ಷನ್ ನಿಂತ್ರೆ ನಿಮಗೆ ಪ್ಲಸ್ ಆಗೋ ಸಾಧ್ಯತೆನೇ ಭಾಳ ಐತಿ ಅಂತ.
ಅದು ಈ ಒಂದು ಕ್ಷೇತ್ರದ ಜನರ ಕಡೆ ಐತಿ. ಜನರೆಲ್ಲ ಯಾವ ರೀತಿ ತೀರ್ಮಾನ ತೊಗೋತಾರೋ ಅದಕ್ಕೆಲ್ಲ ನಾವು ತಲೆ ಬಾಗ್ಬೇಕು. ಆದ್ರೆ ನಾನು ಪಕ್ಷದ ಅಭ್ಯರ್ಥಿ ಆಗೋದ್ರಿಂದ, ನಾವು ಪಕ್ಷದೊಂದು ಕಾರ್ಯಕರ್ತರಾಗಿರೋದ್ರಿಂದ ನಾವೆಲ್ಲರಿಗೂ ಕೇಳ್ಕೋದು ಏನಂತಂದ್ರೆ, ನಮ್ಮ ಪಕ್ಷಕ್ಕೆ ಒಂದು ಬೆಂಬಲ ಕೊಡಿ, ನಮ್ಮ ಪಕ್ಷ ಯಾವಾಗಲೂ ಸದಾಕಾಲ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ನಾವೆಲ್ಲರೂ ನಿಂದಿರ್ತೀವಿ ಅಂಥೇಳಿ.
ಸರ್, ಈಗ ಆ, ನವಲಗುಂದ, ಅಣ್ಣಿಗೇರಿ, ಕುಂದಗೋಳ ಭಾಗದಾಗ ವಿನೋದ್ ಅಸೂಟಿ ಅಂದ್ರೆ ಪರಿಚಿತ. ಬಟ್ ನಗರ ಪ್ರದೇಶದೊಳಗೆ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡು?
ನಗರ ಪ್ರದೇಶ ಅಂದ್ರೆ ನಮ್ಮದು ಸ್ಕೂಲ್ ಡೇಸು, ಆಮೇಲೆ ಕಾಲೇಜು ಎಲ್ಲ ಹುಬ್ಳಿದ ಹುಬ್ಳಿನಲ್ಲೇ ಆಗಿದ್ದು, ಧಾರವಾಡದ ಹುಬ್ಳಿಯಲ್ಲಾಗಿದೆ, ಧಾರವಾಡದಲ್ಲಿ ಎಜುಕೇಷನ್ ಆಗೋದ್ರಿಂದ ನಮ್ಮದು ಫ್ರೆಂಡ್ ಸರ್ಕಲ್ ಇದೆ. ರಾಜಕೀಯವಾಗಿ ನಾನು ನವಲಗುಂದ ಕ್ಷೇತ್ರದಲ್ಲಿ ಕಾನ್ಸಂಟ್ರೇಟ್ ಜಾಸ್ತಿ ಮಾಡಿದ್ದೆ because of M L A ಆಗೋ ಟೈಮ್ನಲ್ಲಿ. ಹಾಗೇನಿಲ್ಲ, ಪಕ್ಷ ನಾನ ಎಲ್ಲ ಕಡೆ ಇರ್ತೈತಿ. ನಮ್ಮ ಪಕ್ಷ ಕಾರ್ಯಕರ್ತರು ಅವರೇ ಒಂದು ಸಪೋರ್ಟ್ ಜಾಸ್ತಿ, ನಮ್ಮ ನಾಯಕರ ಒಂದು ಸಪೋರ್ಟ್ದಿಂದ ಎಲ್ಲ ಕ್ಷೇತ್ರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮಗೊಂದು ಅನುಕೂಲ ಆಗ್ತೈತೆ ಅಂತ ಹೇಳಿ.